ಬಿಗ್ ಬಾಸ್ ಮನೇಲಿ ಉಪವಾಸ ಮಾಡ್ತಿರ್ತಕ್ಕಂಥ ಅಶ್ವಿನಿ ಗೌಡ. ಓ, ಊಟ ಬಿಟ್ಬಿಟ್ಟು ಯಮ ಏನ್ ಸಾಧಿಸ್ತಾಳೋ ಗೊತ್ತಿಲ್ಲ. ಹೊರಗಡೆ ಏನೋ ಸಿಂಪತಿ ಕಾರ್ಡು, ಅದೇ ಅವರ ಬೈಕೊಂಡು ಅವ್ರ ಹೇಟರ್ಸ್ ಯಾರಿದ್ರು ಅವರೆಲ್ಲಾನು ಕೂಡ ಅವ್ರ ಕಡೆ ತಿರ್ಗಿಸ್ಕೋಬೇಕು ಅಂತ ಏನೋ ಟ್ರೈ ಮಾಡ್ತಾವ್ರೆ. ಅದೇ ಮೊಸಳೆ ಕಂಡಿರೋಂಥ ಜನ ಏನೋ ಮಾತಾಡ್ಕೋತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ಏನೋ ಜನದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಓದ್ದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ಗೆ ತುಂಬಾ ಹರ್ಟ್ ಆಗಿದೆ, ನನಗೆ ಊಟ ಅಂತೂ ಬೇಡ, ನಾನು ಊಟ ಬಿಟ್ಟಿದ್ದೀನಿ. ಈ ಜಾನ್ವಿ ಬಂದ್ಬಿಟ್ಟು ಹೇಳ್ತಾವ್ರೆ ನಿನ್ನೆಯಿಂದ ಅವ್ರು ಏನೂ ತಿಂದಿಲ್ಲ ಅಂತ. ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಲೈವ್ ನೋಡೋದಂತವ್ರಿಗೆ ಗೊತ್ತಿರುತ್ತೆ ನಿಜವಾಗ್ಲೂ ಊಟ ಬಿಟ್ಟಿದಾರೋ ಇಲ್ವೋ ಅಂತ. ಫಸ್ಟ್ ಆಫ್ ಆಲ್ ಈ ಅಮ್ಮ ಊಟ ಬಿಟ್ಟರು ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಹೇಳಿ? ಕದ್ಕೊಂಡು ತಿನ್ನೋರಿಗೆ ಊಟ ಬಿಟ್ರೇನು, ಉಪವಾಸ ಮಾಡಿದ್ರೇನು, ಅವರು ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಓಕೆ, ಇವತ್ತು ಬಿಗ್ ಬಾಸ್ ಮನೇಲಿ ಉಪವಾಸ ವ್ರತ ಮಾಡ್ತಿರ್ತಕ್ಕಂಥ ಅಶ್ವಿನಿ ಗೌಡ, ಅದನ್ನ ನೋಡ್ಬಿಟ್ಟು ಹೊರಗಡೆ ಫ್ಯಾನ್ಸ್ ದಂಗೆ ಎದ್ದಿದ್ದಾರೆ. ಅವ್ರೊಬ್ರು ಉಪವಾಸ ಮಾಡ್ತಿರೋದಕ್ಕೆ ಹೊರಗಡೆ ಇರ್ತಕ್ಕಂಥ ಕರ್ನಾಟಕದ ಅವರ ಫ್ಯಾನ್ಸ್ ಎಲ್ಲರೂ ಕೂಡ ಊಟ ಬಿಟ್ಟಿದ್ದಾರೆ. ಅದೇ ಬಿಗ್ ಬಾಸ್ ಎಂಡಿಂಗ್ ಟೈಮ್ ಅಲ್ಲ, ಅದೇ ಬಿಗ್ ಬಾಸ್ 50 ದಿನ ಪೂರೈಸ್ತಲ್ವಾ, ಸೊ ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ ಕಣ್ಣೀರ್ ಹಾಕ್ಬಿಟ್ಟು. ಓಕೆ, ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಏನು ಅಂತ ಅದ್ರ ಬಗ್ಗೆ ಮಾತಾಡಬೇಕು. ಹಾಗೆ ಹೈಲೈಟ್ ಆಗಿರ್ತಕ್ಕಂಥ ಡೈಲಾಗ್ ಏನು, ಯಾವ ಯಾವ ಆರ್ಟಿಸ್ಟ್ ಅವರ ಡ್ರಾಮಾ ಶುರು ಮಾಡಿದ್ದಾರೆ, ಯಾರೆಲ್ಲ ಅವರ ಡೈಲಾಗ್ ಮೂಲಕ ಫುಲ್ ಹೆಸರುವಾಸಿ ಆಗಿದ್ದಾರೆ, ಒಟ್ನಲ್ಲಿ ಟ್ರೆಂಡ್ ಸೃಷ್ಟಿ ಮಾಡಿ ಯಾರ್ಯಾರೆಲ್ಲ ಸಿಂಪತಿ ಕಾರ್ಡ್ ಗಿಟ್ಟಿಸ್ತಾ ಇದ್ದಾರೆ, ಬನ್ನಿ ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡೋದಕ್ಕೆ ಅಂತ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಒಂದು ಚಾನಲ್ RVK Studios ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಹಾಗಾದ್ರೆ ಇವತ್ತಿನ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಡೈಲಾಗ್ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ
ಈ ತರದ ಒಂದು ಅವಮಾನ ನನಗಲ್ಲ.
ಊಟ ಮಾಡಿ ಫಸ್ಟ್.
ಬೇಡ ಜನ.
ಊಟ ಮಾಡಿ ಫಸ್ಟ್. ಬೇಡ ಜಾನ್ವಿ, ಊಟ ಮಾಡಿ ಅಂತ ಕೇಳಿದ್ರೆ ಪಾಪ ಬೇಡ ಜಾನ್ವಿ. ಈ ಹೆಣ್ಮಕ್ಳದು ಪ್ರತಿ ಇಲ್ಲಿ ಹೊರಗಡೆ ಮನೇಲೇ ನೋಡಕ್ ಆಗ್ತಿರಲ್ಲ ಡ್ರಾಮಾಗಳು. ಗಂಡ ಹೊಡೆದ ಅಂತಂದ್ರೆ ಹೆಂಗಸರು ಹೋಗ್ಬಿಟ್ಟು ಮೂಲೆ ಸೇರ್ಕೊಂಡು ನಾನು ಊಟ ಮಾಡಲ್ಲ ಅನ್ನೋದು. ಇವ್ರಿಗೆ ಯಾರಾದ್ರೂ ಒಬ್ರು ಬಂದು ಸಮಾಧಾನ ಮಾಡ್ತಾರಂತ ಗೊತ್ತಿದ್ರೆ ಮಾತ್ರ ಇವ್ರು ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ನಾನು ಊಟ ಮಾಡಲ್ಲ, ನಾನು ಅಡ್ಗೆ ಮಾಡಲ್ಲ, ನಾನು ಎಲ್ಗೂ ಹೊರಡಲ್ಲ, ನಾನು ಎದ್ದೇಳಲ್ಲ, ನನಗೆ ಸೊಂಟ ನೋಯ್ತಾ ಇದೆ, ಕಾಲು ನೋಯ್ತಾ ಇದೆ, ಈ ಡ್ರಾಮಾಗಳು ಮಾಡೋದು. ಇವ್ರುಗಳಿಗೆ ಯಾರೂ ಕೂಡ ಕೇಳಿಲ್ಲ ಅಂದ್ರೆ ಪಾಪ ಯಾರು ಮಾಡಕ್ ಹೋಗ್ತಾರೆ? ಮೋಸ್ಟ್ಲಿ ಅಶ್ವಿನಿ ಗೌಡ ಅವರು ಅದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ರು ಅನ್ಸುತ್ತೆ. ಮೊದಲೇ ಸ್ವಲ್ಪ ಮಹಾನ್ ನಟಿ ಅಲ್ವಾ, ಸೊ ಅದನ್ನ ಅವರು ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ 50 ದಿನ ಬೇಡ ಆಗೋಯ್ತು. ಹೊರಗಡೆ ಸಾಕಷ್ಟು ಜನ ಫ್ಯಾನ್ಸ್ ಇದಾರೆ ಅಂತ ಅನ್ಕೊಂಡಿದ್ರು, ಅವರೆಲ್ಲ ಹೇಟರ್ಸ್ ಅಂತ ಗೊತ್ತಾಗಿದೆ. ಈಗ ಅಷ್ಟು ಜನ ಹೇಟರ್ಸ್ನ ಚೇಂಜ್ ಮಾಡಬೇಕು, ಅವ್ರನ್ನ ನಮ್ಮ ಕಡೆ ತಿರ್ಗಿಸ್ಕೋಬೇಕು. ಅದಕ್ಕೋಸ್ಕರ ಒಳ್ಳೆ ಸಿಂಪತಿ ಕಾರ್ಡ್, ಕಣ್ಣೀರಲ್ಲ ಮೊಸಳೆ ಕಣ್ಣೀರು ಮಾಡ್ಲಿ ನೋಡೋಣ ನೆಕ್ಸ್ಟ್ ಏನು ಹೈಲೈಟ್ ಆಗಿದೆ.
ನಿನ್ನೆನೂ ಮಾಡಿಲ್ಲ, ಈಗಲೂ ತಿಂತಿಲ್ಲ.
ತುಂಬಾ ಹರ್ಟ್ ಆಗಿದೆ ನನಗೆ.
ನಿನ್ನೆನೂ ಮಾಡಿಲ್ಲ, ಏನು ಇವಾಗ್ಲೂ ಏನು ತಿಂದಿಲ್ಲ. ಅದೇ ಹೇಳದ್ನಲ್ಲ, ಈ Janhvi first of all Bigg Boss ಮನೇಲಿ ಯಾವ್ದಾದ್ರು ಜಗಳ ನಡೀತಿತ್ತು ಅಂದ್ರೆ, ಯಾರಾದ್ರೂ ಅಳ್ತಿದ್ರು ಅಂದ್ರೆ, ಯಾರಾದ್ರೂ ಫೀಲಿಂಗ್ ಅಲ್ಲಿ ಇದ್ರು ಅಂತಂದ್ರೆ ಅವ್ರನ್ನ ಸಮಾಧಾನ ಮಾಡಕ್ ಹೋಗ್ತಾರೋ ಅಥವಾ ಉರಿಯೋ ಬೆಂಕಿಗೆ ತುಪ್ಪ ಸುರಿಯಕ್ ಹೋಗ್ತಾರೋ ಗೊತ್ತಿಲ್ಲ. ಇವ್ರು ಹೋದಾಗ ಯಾವತ್ತೂ ಕೂಡ ಆ ಜಗಳ ಸಮಾಧಾನ ಆಗಿದ್ದು, ಯಾರೋ ವ್ಯಕ್ತಿಗೆ ನೋವಾಗಿದ್ದು, ಅದು ಅವರು ಸಮಾಧಾನ ಮಾಡ್ಕೊಂಡಿದ್ದು ಇತಿಹಾಸದಲ್ಲೇ ಇಲ್ಲ, ಬಿಗ್ ಬಾಸ್ ಇತಿಹಾಸದಲ್ಲೇ ಇಲ್ಲ ಅದು. ಇವ್ರು ಹೋದ್ರು ಅಂತಂದ್ರೆ ಏನೋ ಒಂದಷ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕಿರ್ತಾರೆ, ಅದು ನೆಕ್ಸ್ಟ್ ಬೇರೆ ಜಗಳಕ್ಕೆ ಅದು ದಾರಿ ಮಾಡಿಕೊಡುತ್ತೆ ಅಷ್ಟೇ. ಇಷ್ಟ ಆಗಿರುತ್ತದು. ಈ ಅಮ್ಮ ಸೂಜಿ ದಾರ ತಗೊಂಡು ಇಷ್ಟುದ್ದ ಕಿತ್ತು ದಬಾಕ್ತಾಳೆ ಅದನ್ನ ಅಟ್ಟೆ ಇವ್ರು ಮಾಡ್ತಾ ಇರೋದು. Okay, next.
ನಮ್ಗೆ ಹೇಳಲಿಕ್ಕೆ ಆಗಲ್ಲ ನೀವು ಎಂತ ದಪ್ಪಕ್ಕಿದ್ದೀರಾ ಅಂತ, ಅವರಿಗೆ ಬೇಜಾರಾಗುತ್ತೆ ಸರ್. ನನ್ನ
ಅವಾಗವಾಗ ರಕ್ಷಿತಾ ಯಾಕೋ ಒಳ್ಳೆಯವಳಾಗ್ತಿರ್ತಾಳಲ್ವಾ? ಅಲ್ಲ, ಫಸ್ಟ್ ಆಫ್ ಆಲ್ ರಕ್ಷಿತಾ ಒಳ್ಳೆಯವಳೇನೆ, ಬಟ್ ಅಶ್ವಿನಿ ಗೌಡ ವಿಚಾರದಲ್ಲಿ ಅವಾಗವಾಗ ಸ್ವಲ್ಪ ಒಳ್ಳೆಯವಳಾಗ್ತಿರ್ತಾಳೆ. ಅಶ್ವಿನಿ ಗೌಡ ಒಪ್ಕೊಳ್ಳೋ ರೀತಿ ಸ್ವಲ್ಪ ಅಶ್ವಿನಿ ಗೌಡ ಅವರು ಊಟ ಬಿಟ್ಟಿರೋದು ಎಲ್ಲೋ ಒಂದ್ ಕಡೆ ರಕ್ಷಿತಾ ಹಂಗೆ ಹರ್ಟ್ ಆಗಿದೆ ಅನ್ಸುತ್ತೆ. ಸೊ ಅವ್ರು ಹೋಗ್ಬಿಟ್ಟು ಮ್ಯೂಟೆಂಟ್ ರಘು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಹೋಗಿ ಸಾರಿ ಕೇಳಿ ಅನ್ನೋ ರೀತಿ ಇರ್ಬೋದು, ಮೇ ಬಿ, ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಈ ವ್ಯಕ್ತಿ ಅವ್ರು ತಪ್ಪಿದ್ರೆ ಮಾತ್ರ ಸಾರಿ ಕೇಳ್ತಾರೆ, ತಪ್ಪಿಲ್ಲ ಅಂದ್ರೆ ಡೆಫಿನೆಟ್ಲಿ ಸಾರಿ ಕೇಳಲ್ಲ. ಓ, ಇವ್ರು ಯಾಕೆ ಮುನಿಸ್ಕೊಂಡಿರಂತ ನಿಮ್ಗೆ ಗೊತ್ತಾಗಿಲ್ವಲ್ಲ, ಇವ್ರು ಯಾಕೆ ಸಿಟ್ ಮಾಡ್ಕೊಂಡು ಉಪವಾಸ ಮಾಡ್ಕೊಂಡು ಊಟ ಬಿಟ್ಟಿದಾರಂತಾನು ಗೊತ್ತಿಲ್ಲಲ್ಲ. ಹೇಳ್ತೀನಿ ಕೇಳಿ. ಹಿಂದಿನ ಎಪಿಸೋಡಲ್ಲಿ ಯಾವುದೋ ಒಂದು ಕೆಲಸ ಮಾಡೋದಕ್ಕೆ, ಯಾವುದೋ ಒಂದು ಕ್ಲೀನಿಂಗ್ ಕೆಲಸ ಮಾಡೋದಕ್ಕೆ ಮ್ಯೂಟೆಂಟ್ ರಘು ಅವ್ರು ಕರೆದಿರ್ತಾರೆ. ಆಗ ಯಮ ಬರಲ್ಲ, ಸೊಂಟ ನೋವು ಅಂತ ಹೇಳಿರ್ತಾರೆ. ಅದಾದ್ಮೇಲೆ ಎಲ್ಲೋ ಮಿಸ್ ಆಗಿ ಹೋಗು ನೀನು ಅನ್ನೋ ಒಂದೆರಡು ಏಕವಚನದ ವರ್ಡ್ಗಳಿಂದ ಈ ರೀತಿ ಆಗೋಗಿದೆ ಅಷ್ಟೇ. ಸೊ ಇಷ್ಟನ್ನ ಇಷ್ಟುದ್ದ ಮಾಡ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇವ್ರು ಮಾಡ್ತಿರೋ ಉದ್ದೇಶ ಇಷ್ಟೇನೆ, ಎರಡು ರೀಸನ್ಗೆ. ಒಂದು, ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೋಬೇಕು. ಎರಡನೇದು, ಹೊರಗಡೆ ಇರ್ತಕ್ಕಂಥ ಫ್ಯಾನ್ಸ್ಗಳಿಗೆ ಸಿಂಪತಿ ಕಾರ್ಡ್ ಪ್ಲೇ ಮಾಡಬೇಕು ಅಷ್ಟೇ. ಓಕೆ, ಬನ್ನಿ ನೆಕ್ಸ್ಟ್ ಡೈಲಾಗ್ ಏನಿದೆ ನೋಡೋಣ.
ನನ್ನ ಮೆಚುರಿಟಿ ಲೆವೆಲ್ಗೆ ಈ ತರದ ಒಂದು ಅವಮಾನ ನನಗಲ್ಲ.
ನನ್ನ ಮೆಚುರಿಟಿ ಲೆವೆಲ್ಗೆ ಈ ತರದೊಂದು ಅವಮಾನ ತಡ್ಕೊಳಕ್ ಆಗ್ತಾ ಇಲ್ಲ ಪಾಪ, ಏನ್ ಮಾಡಕ್ಕಾಗುತ್ತೆ. ತುಂಬಾ ಮೆಚುರಿಟಿ ಇರ್ತಕ್ಕಂಥ ಹೋರಾಟಗಾರ್ತಿ, ಹೊರಗಡೆ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಬಂದವರು, ಈ ತರದ್ದೆಲ್ಲ ಕೇಳಿಲ್ಲ ಅವರು. ಯಾವತ್ತೂ ಕೂಡ ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ದಂಥವ್ರು, ರೆಸ್ಪೆಕ್ಟ್ ಸಿಗುತ್ತೆ ಅಂತಂದೇಳಿ 100% ನಂಬಿಕೆಯಲ್ಲಿದ್ದಂಥವ್ರು. ಬಿಗ್ ಬಾಸ್ ಮನೇಲೂ ಕೂಡ ಎಲ್ಲರೂ ಕೂಡ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ರಾಜಮಾತೆ ಅಂತ ಒಂದು ಕಿರೀಟ ಹೆಂಗ್ ತಲೆ ಮೇಲೆ ಇಟ್ಟರೋ ಅದೇ ರೆಸ್ಪೆಕ್ಟ್ ಕೊನೆಯವರೆಗೆ ಇರುತ್ತೆ ಅಂತ ಪಾಪ ಎಕ್ಸ್ಪೆಕ್ಟ್ ಮಾಡಿದಂಥವ್ರು ಇದ್ದಿದ್ದೇವೆಲ್ಲ. ಎಕ್ಸ್ಪೆಕ್ಟ್ the unexpected ಅಂತ ಬಿಗ್ ಬಾಸ್ ಸುಮ್ಮನೆ ಹೇಳಿಲ್ಲ. ಸೊ ಅವ್ರು ಇದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಇವ್ರು ಮಾಡೋಂಥ ತಪ್ಪೇನ್ ಗೊತ್ತಾ, ಇವರು ಕಂಡವ್ರಿಗೆ ಯಾರಿಗೂ ಕೂಡ ರೆಸ್ಪೆಕ್ಟ್ ಕೊಡಲ್ಲ, ಆದ್ರೆ ಎಲ್ಲರೂ ಕೂಡ ಅವ್ರಿಗೆ ಬಂದ್ಬಿಟ್ಟು ರೆಸ್ಪೆಕ್ಟ್ ಕೊಡ್ಬೇಕಂತೆ. ವಾವ್, ಚೆನ್ನಾಗಿದೆ, ಸೂಪರ್. ಓಕೆ, ನೆಕ್ಸ್ಟ್ ಏನಾಗಿದೆ ಬನ್ನಿ ನೋಡೋಣ. ಒಟ್ನಲ್ಲಿ ಅಮ್ಮ ಊಟ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನೋಡೋಣ ಊಟ ಮಾಡೋಂಥ ಏನಾದ್ರು ಸಿಚುವೇಶನ್ಸ್ ಕಾಣಿಸುತ್ತಾ ಅಂತ ಒಮ್ಮೆ ನೋಡೋಣ ಬನ್ನಿ.
ನನ್ನ ಸ್ವಾಭಿಮಾನ ಉಳಿಸ್ಕೊಂಡು ತಿನ್ನಕ್ ಮನ್ಸ್ ಬರುತ್ತಾ? ನನಗ್ ನಾನೇ ಸ್ಟ್ಯಾಂಡು.
ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ ಮೇಲೆ ತಿನ್ನೋದಕ್ಕೆ ಮನ್ಸು ಬರುತ್ತಾ? ಪಾಪ ಹೆಂಗ್ ಬರುತ್ತೆ ಮನ್ಸು? ಹೇಳದ್ನಲ್ಲ, ಬಿಗ್ ಬಾಸ್ ಮನೇಲಿ ಇವ್ರೊಬ್ಬರಿಗೆ ರೆಸ್ಪೆಕ್ಟ್ ಬೇಕಾಗಿರೋದು, ಬೇರೆ ಯಾರಿಗೂ ಕೂಡ ರೆಸ್ಪೆಕ್ಟ್ ಬೇಕಿಲ್ಲ. ಮಿಕ್ದವರೆಲ್ಲರೂ ಕೂಡ ಮೂರ್ನೂ ಬಿಟ್ಟು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಇವರೊಬ್ಬರೇ ಪಾಪ ಒಳ್ಳೆ ಮರ್ಯಾದೆ ಇಟ್ಕೊಂಡು ಬಂದಿರ್ತಕ್ಕಂಥದ್ದು. ವಾವ್, ಚೆನ್ನಾಗಿದೆ ಪಾಪ. ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆಲ್ಲ ಬಿಗ್ ಬಾಸ್ ಇದನ್ನ ಹೇಳ್ಬೇಕಾಗುತ್ತೆ, ದಯವಿಟ್ಟು ನೀವೆಲ್ಲರೂ ಕೂಡ ಮೂರನ್ನು ಬಿಟ್ಟು ಬಂದಿದ್ದೀರಾ, ಅವ್ರೇನಂದ್ರು ಅನ್ಸ್ಕೊಳ್ಳಿ, ಅವರು ಲೋ ಅಂದ್ರು ಅನ್ಸ್ಕೊಳ್ಳಿ, ನೀನ್ ಯಾವ ನೋ ಅಂದ್ರು ಅನ್ಸ್ಕೊಳ್ಳಿ, ನೀನ್ ಯಾವನ ಲೇ ಅಂದ್ರು ಅನ್ಸ್ಕೊಳ್ಳಿ, ಒಟ್ಟಲ್ಲಿ ನೀವೆಲ್ಲರೂ ಕೂಡ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ಅವ್ರೇನೇ ಬೈದ್ರು ಕೂಡ ಬೈಸ್ಕೊಳ್ಳಿ ಅಂತ may be Bigg Boss announce ಮಾಡ್ಬೇಕೇನೋ.
ಅಷ್ಟೇ ಸ್ನೇಹಿತರೆ, ಇದಿಷ್ಟು ಬಿಗ್ ಬಾಸ್ ಪ್ರೊಮೋ ರಿವ್ಯೂ ಆಗಿತ್ತು. ನೋಡೋಣ, ಇವತ್ತಿನ ಎಪಿಸೋಡ್ ಬಹುಶಃ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ಸುತ್ತೆ. ಇವತ್ತಿನ ಬಿಗ್ ಬಾಸ್ ಪ್ರೊಮೋನೇ ಇಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತಂದ್ರೆ ಇನ್ನು ಇವತ್ತಿನ ಎಪಿಸೋಡ್ ಇನ್ನೆಷ್ಟು ಇಂಟ್ರೆಸ್ಟಿಂಗ್ ಆಗಿರ್ಬೋದು. ಓಕೆ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿವ್ಯೂ. ಹಾಗಾದ್ರೆ ಈ ಒಂದು ಪ್ರೊಮೋದಲ್ಲಿ ಮೊಸಳೆ ಕಣ್ಣೀರು ಹಾಕಿ ಎಲ್ಲರ ಸಿಂಪತಿ ಕಾರ್ಡ್ ಗಿಟ್ಟಿಸ್ತಾ ಇದ್ದಾರೆ ಅಂತಂದೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಅಶ್ವಿನಿ ಗೌಡ ಅವರ ಬಗ್ಗೆ. ಹಾಗಾದ್ರೆ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಅಂತ ತಿಳಿಸಿ. ಇಲ್ಲ ಅವ್ರಿಗೆ ನಿಜವಾಗ್ಲೂ ಹರ್ಟ್ ಆಗಿದೆ ಬ್ರೋ, ಅವ್ರು ಆ ರೀತಿ ನಡ್ಕೋಬಾರ್ದಾಯ್ತು ಮ್ಯೂಟೆಂಟ್ ರಘು ಅವರು, ಸೊ ನಿಜವಾಗ್ಲೂ ಅದು ಹರ್ಟ್ ಆಗಿದೆ, ಸೊ ಅದು ನಿಜವಾಗ್ಲೂ ನಿಜವಾದ ಕಣ್ಣೀರು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ಕಮೆಂಟ್ ಅಂತ ತಿಳಿಸಿ. ಒಟ್ನಲ್ಲಿ ಇದು ನಿಜವಾದ ಕಣ್ಣೀರೋ ಅಥವಾ ನಿಜವಾದ ಸತ್ಯಾಗ್ರಹನೋ ನಿಜವಾದ ಉಪವಾಸ ಸತ್ಯಾಗ್ರಹನೋ ಅದನ್ನೆಲ್ಲ ನೀವೇ ಕಮೆಂಟಲ್ಲಿ ಹಂಚ್ಕೋಬೇಕು. ಓಕೆ, ಇದಿಷ್ಟು ಇವತ್ತಿನ ಪ್ರೊಮೋ ರಿವ್ಯೂ ಆಗಿತ್ತು. ಮತ್ತೆ ಮುಂದಿನ ಎಪಿಸೋಡಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪ್ರೊಮೋ ರಿವ್ಯೂ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಾನು ನಿಮ್ಮ ರಘುವರಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ. Love you, love you all.
ಎಡಗೆ.
Ashwini Gowda ಒಬ್ಬರೇ ಬಿಗ್ ಬಾಸ್ ಮನೆಗೆ ಮರ್ಯಾದೆಯಿಂದ ಬಂದಿರೋದು. ಇನ್ ಮಿಕ್ದವರೆಲ್ಲ ಮೂರ್ನು ಬಿಟ್ಟು ಬಂದಿದ್ದಾರೆ. ವಾವ್, ಇವ್ರಿಗೆ ಮರ್ಯಾದೆ ಕೊಡ್ಬೇಕಂತೆ, ಆದ್ರೆ ಇವ್ರು ಯಾರಿಗೂ ಬೇರೆ, ಅಶ್ವಿನಿ ಗೌಡ ಅವ್ರಿಗೆ ಬೇರೆಯವ್ರೆಲ್ಲರೂ ಕೂಡ ಮರ್ಯಾದೆ ಕೊಡ್ಬೇಕಂತೆ, ಆದ್ರೆ ಇವ್ರು ಯಾರಿಗೂ ಕೂಡ ಮರ್ಯಾದೆ ಕೊಡಲ್ಲ.